ರಸ್ತೆಯಲ್ಲಿ ಅವರೇಕಾಯಿ ಸುರಿದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಇಂದಿರಾ ಭವನ್ ವೃತ್ತದಲ್ಲಿ ಒಂದು ಪ್ರತಿಭಟನೆಯನ್ನು ನಡೆಸಲಾಯಿತು. ಪಟ್ಟಣದಲ್ಲಿ ಎಪಿಎಂಸಿ ಮಾರುಕಟ್ಟೆ ಇದ್ರೂ ಎಂಜಿ ರಸ್ತೆಯಲ್ಲಿ ಪ್ರತಿ ವರ್ಷ ವಹಿವಾಟನ್ನು ನಡೆಸಲಾಗ್ತಿದೆ. ಇದರಿಂದ ರಸ್ತೆಯಲ್ಲಿ ವ್ಯಾಪಾರ ವಹಿವಾಟು ಮಾಡೋದ್ರಿಂದ ಹಲವು ಅಪಘಾತಗಳಾಗಿವೆ. ಪ್ರತಿನಿತ್ಯ ಟ್ರಾಫಿಕ್ ಕಿರಿಕಿರಿ ಉಂಟಾಗ್ತಿದೆ. ಹಲವು ಬಾರಿ ಪುರಸಭೆ ಅಧಿಕಾರಿಗಳಿಗೆ, ಪೊಲೀಸರಿಗೆ ಮನವಿ ನೀಡಿದ್ರೂ ಕೂಡ ವ್ಯರ್ಥವಾಗಿದೆ. ಹೀಗಾಗಿ ಪುರಸಭೆ, ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ರೈತರು ಧಿಕ್ಕಾರವನ್ನ ಕೂಗಿ ಆಕ್ರೋಶ ಹೊರಹಾಕ್ತಿದ್ದಾರೆ. ನಲವತ್ತೆಂಟು ಗಂಟೆಗಳ ಒಳಗೆ ಸ್ಥಳಾಂತರ ಮಾಡದಿದ್ರೆ ಶಾಸಕರ ಮನೆಯ ಮುಂದೆ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಪರವಾನಗಿ ಪಡೆಯದೆ ಅಕ್ರಮವಾಗಿ ಕೆಲವರು ವ್ಯಾಪಾರ ಹಾಗೂ ಹೆಚ್ಚು ಕಮಿಷನ್ ಪಡೆಯುತ್ತಿರುವ ಆರೋಪ ಕೂಡ ಮಾಡಲಾಗ್ತಿದೆ. ತೂಕದಲ್ಲಿ ಐದು ಕೆಜಿ ಲೆಸ್ ಮಾಡೋದು ಹಾಗೂ ಹತ್ತು ಪರ್ಸೆಂಟ್ ಕಮಿಷನ್ ಪಡೆಯೋದಕ್ಕೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಈ ಒಂದು ಪ್ರತಿಭಟನೆಯನ್ನು ನಡೆಸಲಾಗ್ತಿದೆ.
ಪ್ರತಿ ವರ್ಷ ಅವರೇಕಾಯಿ ವಹಿವಾಟು ನಡೆಸಲು ಸೂಕ್ತವಾದ ಜಾಗವನ್ನು ಗುರುತಿಸುವಲ್ಲಿ ಎ ಪಿ ಎಂ ಸಿ ಅಧಿಕಾರಿಗಳು, ಆಡಳಿತಾಧಿಕಾರಿಗಳ, ತಹಸೀಲ್ದಾರರು, ಪುರಸಭೆ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲವಾಗಿ ಪರವಾನಗಿ ಎ ಪಿ ಎಂ ಸಿಯಲ್ಲಿ ಪಡೆದು ಇವತ್ತು ಎಂ ಜಿ ರೋಡಿನಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗ್ತಾಯಿದ್ರು. ಈ ಒಂದು ಅವರೇಕಾಯಿ ವಹಿವಾಟನ್ನು ಇಲ್ಲ ಎ ಪಿ ಎಂ ಸಿಗಾದ್ರೂ ವರ್ಗಾವಣೆ ಮಾಡಿ, ಇಲ್ಲ ಅಂದರೆ ಸ್ಟೇಡಿಯಂಗಾದ್ರೂ ವರ್ಗಾವಣೆ ಮಾಡಿ ಜನಸಾಮಾನ್ಯರಿಗೆ ಆಗುತ್ತಿರುವ ತೊಂದರೆಗಳ ಜೊತೆಗೆ ಹರಾಜಿನಲ್ಲಿ ಆಗುತ್ತಿರುವ ರೈತರಿಗೆ ರೈತರಿಗೆ ಅವ್ಯವಸ್ಥೆ ಮತ್ತು ಕಮಿಷನ್ ಹಾವಳಿಗೆ ಕಡಿವಾಣ ಹಾಕಬೇಕಾದ ಅಧಿಕಾರಿಗಳು ಇವತ್ತು ನಾಪತ್ತೆಯಾಗಿದ್ದಾರೆ. ಯಾಕಂದರೆ ಪ್ರತಿ ವರ್ಷ ನೋಡ್ತಾ ಇದ್ದೀವಿ, ಈ ಒಂದು ಎಂ ಜಿ ರೋಡಲ್ಲಿ ಅವರೆಕಾಯಿ ಅವರೆಕಾಯಿ ವಹಿವಾಟು ನಡೆಸ್ತಾ ಇದ್ರಿಂದ ಇಲ್ಲಿ ಜನಸಾಮಾನ್ಯರಿಗೆ, ರೈತರಿಗೆ ತೊಂದರೆ ಆಗ್ತಾ ಇದೆ. ಅಪಘಾತಗಳಾಗಿ ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಕೂಡ ಸಹ ಪ್ರಕರಣಗಳು ಹೆಚ್ಚಾಗಿ ಅಲ್ಲಿ ಜಗಳಗಳು ಆಗ್ತಾ ಇದ್ದಾವೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದು ಮತ್ತು ಇಲ್ಲಿನ ನೂತನ ಶಾಸಕರಾದ ವೆಂಕಟಶಿವಾರೆಡ್ಡಿ ಅವರು ಹೇಳಿದಾರಂತೆ, ನೀವು ಈ ಒಂದು ಅವರೆಕಾಯಿ ವಹಿವಾಟನ್ನು ಈ ಒಂದು ಏನು ಸ್ಟೇಡಿಯಂಗೆ ವರ್ಗಾವಣೆ ಮಾಡಿ ಅಂತೇಳಿ. ಆದರೆ ಇಲ್ಲಿನ ಈಗ ಏನು ಪಟಭದ್ರ ಈ ಒಂದು ಪರವಾನಗಿದಾರರು ಕೆಲವ್ರಿಗೆ ಲೈಸೆನ್ಸೇ ಇಲ್ಲ. ಆ ಲೈಸೆನ್ಸ್ ಇಲ್ದವ್ರು ಇವತ್ತು ವ್ಯಾಪಾರ ಮಾಡಿ ರೈತರಿಗೆ ಏನಾದ್ರೂ ನಷ್ಟ ಉಂಟಾದರೆ ಆ ಹಣನ ಯಾರು ಕಟ್ಕೊಳ್ತಾರೆ? ಯಾಕಂದರೆ ಕಾನೂನು ಪ್ರಕಾರ ನೂರು ರೂಪಾಯಿ ಹತ್ತು ರೂಪಾಯಿ ಕಮಿಷನ್ ತಗೋರು ಕಾನೂನು ಬಾಹಿರ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಸಹ ಅವರೇಕಾಯಿ ವಹಿವಾಟನ್ನು ಬೇರೆ ಕಡೆ ವರ್ಗಾವಣೆ ಮಾಡೋದನ್ನು ಖಂಡಿಸಿ ಇವತ್ತು ರೈತ ಸಂಘದಿಂದ ಅವರೇಕಾಯಿ ಸಮೇತ ಇಂದಿರಾಭವನ್ ಸರ್ಕಲ್ನಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಇಪ್ಪ ನಲವತ್ತೆಂಟು ಗಂಟೆಯಲ್ಲಿ ಈ ಒಂದು ಎಂ ಜಿ ರಸ್ತೆಯಲ್ಲಿ ನಡೀತಿರುವ ಅವರೇಕಾಯಿ ವಹಿವಾಟನ್ನು ಮಾರುಕಟ್ಟೆಗಾರರು ಬದಲಾವಣೆ ಮಾಡಿ, ಇಲ್ಲವೇ ಸ್ಟೇಡಿಯಂಗಾದರೆ ಸ್ಥಳಾಂತರ ಮಾಡದೆ ಹೋದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ವಿ, ನಲವತ್ತೆಂಟು ಗಂಟೆ ಆದ ನಂತರ ಅವರೇಕಾಯಿ ಸಮೇತ ಮಾನ್ಯ ಶಾಸಕರ ಮನೆ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯನ್ನು ತಾಲೂಕಾಡಳಿತ, ಎ ಪಿ ಎಂ ಸಿ ಮತ್ತು ಪರವಾನಗಿದಾರರಿಗೆ ನೀಡ್ತಾ ಇದ್ದೀವಿ.
ಎಂ ಜಿ ರೋಡಲ್ಲಿ ಅವರೇಕಾಯಿ ವಹಿವಾಟು ನಡೆಸಾಕ ನೀವು ಪರವಾನಗಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೋಟಿಸ್ ಇದು ಮಾಡಿಬಿಟ್ಟು ಕೇಸ್ ಬುಕ್ ಮಾಡಿ. ನಾನು ಹೇಳೋದು ಅರ್ಥ ಮಾಡ್ತೀನಿ ಸರ್. ಪ್ರತಿ ಸಾರಿನೂ ಟ್ರಾಫಿಕ್ ಜಾಮ್ ಆಗ್ತದೆ, ಪೊಲೀಸರು ಇಲ್ಲಿ ನಾವು ಜಗಪಟ್ಟಿ ಆಗಬೇಕು. ಯಾಕೆ ನಿಮ್ಮ ಅಲ್ಲ ನಿಮ್ಮ ಕಚೇರಿ ಮುಂದ್ಗಡೆ ನಡೀತಾ ಇದ್ರು ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಏನ್ ರಾಜಕೀಯ ಒತ್ತಡನಾ? ನಮಗೆ ಇದಕ್ಕೆಲ್ಲ ಪ್ರಶ್ನೆ ಬೇಕು, ಪ್ರಶ್ನೆ ನಮ್ಗೆ ಆನ್ಸರ್ ಬೇಕು.
ನಿನ್ನೆ ನಮ್ಮ ಆಫೀಸ್ ಮುಂದೆ ಇಲ್ಲಿ ಎಲ್ಲಿ ಇದು ಮಾಡಿದ್ರು. ಇದೇ ಕ- ನಿನ್ನೆ ಎಲ್ಲ ಇವು ಇದೇ ಸಮೇತ ಕರೆಸ್ಬಿಟ್ಟು ಅಲ್ಲಿ ಇದು ಮಾಡಿ ನಾನು ವಾರ್ನಿಂಗ್ ಕೊಟ್ಟಿದ್ದೀನಿ. ಇವತ್ತು ಸಾಯಂಕಾಲ ಒಳಗಡೆ ಇಲ್ಲಿ ಎಲ್ಲೂ ನೆ- ನಾಳೆಯಿಂದ ಯಾವುದೇ
ಇಲ್ಲೆಲ್ಲ ನಾನು ಹೇಳ್ತಾ ಇರೋದು ಎಂ ಜಿ ರೋಡ್ ಪೂರ್ತಿ ನಿಮ್ಮದೇ ಈ ಜಾಗ, ಇಲ್ಲಿ ಮಾಡಂಗೆ ಇಲ್ಲ ವಹಿವಾಟು. ಇಲ್ಲ ಸ್ಟೇಡಿಯಂಗೆ ವರ್ಗಾವಣೆ ಮಾಡಿ, ಇಲ್ಲ ಎ ಪಿ ಎಂ ಸಿಗೆ ಹೋಗಿ.
ಅದು ಸಾಹೇಬ್ರು ಡಿಸಿಷನ್ ತಗೊಂಡಾರೆ. ಅವ್ರ ಡಿಸಿಷನ್ ಮೇಲೆ ನಾವು ಏನ್ ಬೇಕಾದ್ರೂ ಮಾತಾಡ್ತಾರೆ ಸಾಹೇಬ್.
ಯಾವಾಗ ಸರ್ ತಗೊಳ್ಳೋದು? ಅಲ್ಲ ಪ್ರತಿ ವರ್ಷನಾ? ಅಲ್ಲ
ಈ ಸಮಸ್ಯೆ ಬಿಟ್ಟು ಇನ್ನೇನಾಗ್ತೀಯ?
ನಮ್ದು ಅವರೇಕಾಯಿ ಸಮಸ್ಯೆನ ಸರ್.
ಇದೊಂದೇ ಇದೊಂದೇ ಸಮಸ್ಯೆ ಅಲ್ವಾ?
ಈಗ ಈಗ ನಾನು ಇಟ್ಕೊಂಡಿರೋದು ಅವರೇಕಾಯಿ ಸಮಸ್ಯೆನಷ್ಟೇ.
ಒಂದ್ ನಿಮಿಷ ಒಂದ್ ನಿಮಿಷ ಇವಾಗ ಗಮನಕ್ಕೆ ಇದೆ ಅಷ್ಟೇ ಅಲ್ವಾ?
ಹೌದು
ಈಗ ಮಾತಾಡಿದ್ವಲ್ಲ, ನಮ್ ಗಮನಕ್ಕೆ ಬಂದಿದೆ. ಆ, ನಾವು ಇವತ್ತೇ ಇದ್ರ ಬಗ್ಗೆ ಡಿಸಿಷನ್ ಮಾಡ್ತೀವಿ. ಆಲ್ರೆಡಿ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡ್ ಬಂದಿದೀವಿ. ರೋಡ್ ಆಲ್ರೆಡಿ ಮೇಲ್ಗಡೆ ಇದೆ, ಡಿಸೈಡ್ ಮಾಡಿ ಇವತ್ತೇ ಡಿಸಿಷನ್ ಮಾಡ್ತೀವಿ, ಫೈನಲೈಸ್ ಮಾಡ್ತೀವಿ. ಯಾವತ್ತೂ ಈ ಸಮಸ್ಯೆ ಆಗಲ್ಲ, ಓಕೆನಾ?
ಸರ್, ನಾವು ಹೇಳ್ತಾ ಇರೋದು ಏನು ಗೊತ್ತಾ ಸರ್, ಇವಾಗ ಇವಾಗ ಟ್ರಕ್ಗಳು ಅವೆಲ್ಲ ಬರ್ತವೆ, ಏನು ಈಚರ್ ಗಾಡಿಗಳೆಲ್ಲ ತುಂಬ್ಕೊಂಡ್ ಬರ್ತಾರೆ. ಅಲ್ಲಿ ಪೊಲೀಸವ್ರಿಗೂ ಪ್ರಾಬ್ಲಮ್ಮು, ಇಲ್ಲಿ ಸಾರ್ವಜನಿಕರು
ಈ ಸಮಸ್ಯೆ ನನ್ ಗಮನಕ್ಕೆ ಬಂದಿದೆ. ನಾನು ಇದೇ ರೋಡಲ್ಲಿ ಬರ್ತೀನಿ, ಇದೇ ರೋಡಲ್ಲಿ ಹೋಗ್ತೀನಿ.
ಎ ಪಿ ಎಂ ಸಿ ನಮ್ಮ
ನನಗೂ ಸಮಸ್ಯೆ ಇದೆ. ಇದು ಆಲ್ರೆಡಿ ಎರಡ್ ಸತಿ ಡಿಸ್ಕಸ್ ಆಗಿದೆ. ಇದ್ರ ಬಗ್ಗೆ ನಿಮಗ್ ನಿಮ್ಗೆ ಈ ಸಮಸ್ಯೆ ಇದೆ ಅನ್ನೋದು ಗೊತ್ತು. ಇದ್ರ ಬಗ್ಗೆ ನಾವು ಗ್ರೌಂಡ್ ವರ್ಕ್ ಮಾಡಿರೋದು ನಿಮ್ಗೆ ಗೊತ್ತಿರ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಆಲ್ರೆಡಿ ಎರಡು ಮೀಟಿಂಗ್ ಮಾಡಿದೀವಿ ಇದ್ರ ಬಗ್ಗೆ. ಇವತ್ತು ಫೈನಲೈಸ್ ಮಾಡ್ತೀವಿ, ಇವತ್ತು ಡಿಸಿಷನ್ ಮಾಡ್ತೀವಿ.
ಅದರಲ್ಲಿ ಇನ್ನೊಂದೇನು ಅಂದ್ರೆ ಗೊತ್ತಾ, ಕೆಲವರು ಪರವಾನಗಿನ ಪಡೆದಿಲ್ಲ. ರೈತರು ಇವಾಗ ಎಲ್ಲಿಂದನೋ ತಗೊಂಬರ್ತಾರೆ, ಮೂರು ತಿಂಗಳ ಕಷ್ಟಪಟ್ಟು ಅವರೇಕಾಯಿ ಬೆಳೆದು ತೊಗಡೆಲ್ಲ ಕೈಗೆ ಹಚ್ಕೊಂಡು ಬರ್ತಾರೆ. ಬಂದಾಗ
ನಾನು ಅವರೇಕಾಯಿ ಬೆಳೆದಿದ್ದೀನಿ, ನಾನು ಅವರೇಕಾಯಿ ಬಿತ್ತನೆ ಮಾಡಿದ್ದೀನಿ.
ಹರಾಜಾಗ್ದ ಹರಾಜಾಗ್ದಾಗ ಏನಾಗುತ್ತೆ ಗೊತ್ತಾ ಸರ್?
ಅಲ್ಲ, ನನಗೆ ಗಮನ ನನ್ ನನಗೆಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ. ಅಲ್ಲೇನಾಗುತ್ತೆ ಅನ್ನೋದು ಗೊತ್ತಿದೆ, ಆಯ್ತಾ? ಬೇರೆ ಮಧ್ಯವರ್ತಿಗಳ ಕೈವಾಡ ಜಾಸ್ತಿ ಅಂತ ಹೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ನಾನು ಇವತ್ತೇ ಡಿಸೈಡ್ ಮಾಡ್ತೀನಿ. ಇವಾಗ ಡಿಸೈಡ್ ಮಾಡಿ ಆರ್ಡರ್ ಮಾಡ್ತೀನಿ.
ಯಾಕಂದ್ರೆ ಎ ಪಿ ಎಂ ಸಿ ತಾಲೂಕು ಅಡಿ ಆಡಳಿತಾಧಿಕಾರಿನೂ ನೀವೇ. ಇವಾಗ ಎಲೆಕ್ಟೆಡ್ ಬಾಡಿ ಇದ್ದಾಗ ನಿಮ್ಮ ಪಾತ್ರ ನೂರಕ್ಕಿದ್ರೆ ನಮ್ಮ ಪುರಸಭೆ ಅವ್ರದ್ದು ನೂರಕ್ಕೆ ಇನ್ನೂರು ಪರ್ಸೆಂಟ್ ಇದೆ. ಯಾಕಂದ್ರೆ ಅವ್ರ ಆಫೀಸ್ ಮುಂದ್ಗಡೆ ನಡೀತಾ ಇರೋದು.
ಈಗ ಎಲ್ಲ ಆಡಳಿತಾಧಿಕಾರಿಗಳು ನಾನೇ, ಪುರಸಭೆದು ನಾನೇ, ಎ ಪಿ ಎಂ ಸಿದು ನಾನೇ, ತಾಲೂಕು ಮ್ಯಾಜಿಸ್ಟ್ರೇಟು ನಾನೇ. ನಾನೇ ಆಕ್ಷನ್ ತಗೊಂತೀನಿ, ಇವತ್ತು ಮಾಡ್ತೀನಿ, ಅಷ್ಟೇ ಅಲ್ವಾ?
ಇಲ್ಲ ಬನ್ನಿ.